ಗಾಬರಿ ಮಾಡಬೇಡಿ, ಗಾಬರಿ ಮಾಡಬೇಡಿ. ತಾತ ನಿಮ್ಮ ಹೆಸರು?
ಹಾಂ, ಜೋಗಯ್ಯ,
ನಿಮ್ಮ ಹೆಸರು? ಜೋಗಯ್ಯ. ಯಾವ ಊರು?
ಮಡಿಪುರ, ಶಿವಳ್ಳಿ.
ಹಾಂ, ಶಿವಳ್ಳಿ.
ಶಿವಳ್ಳಿ,
ಯಾವ ತಾಲೂಕು?
ಮಂಡ್ಯ ತಾಲೂಕು. ಮಂಡ್ಯ ತಾಲೂಕು.
ಮಂಡ್ಯ ತಾಲೂಕು. ಎಷ್ಟಲ್ಲಾಗಿದೆ ಓರಿ ಇವು?
ಅಲ್ಲಾಗಿಲ್ಲ.
ಅಲ್ಲಾಗಿಲ್ಲ. ಎಷ್ಟು ದಿನದವು ಇವು?
ಯಾವ? ಒಂದೂವರೆ ವರ್ಷ.
ಒಂದೂವರೆ ವರ್ಷನಾ?
ಹಾಂ,
ಹ್ಞೂ. ಮನೇಲಿದ್ದಾವ, ನೀವು ತಗೊಂಡಿದ್ದೀರಾ?
ಮನೆಯವಯ್ಯ.
ಮನೆವೇಯ. ಹಾಂ. ಎಷ್ಟು ದಿನ ಸಾಕಿದ್ರಿ ಇವು?
ಯಾವ? ಇವ ಅಲ್ಲಿ ವರ್ಷ ಆಯಿತು.
ಹಾಂ, ವರ್ಷದಿಂದ ಸಾಕ್ತಾ ಇದ್ದೀರಾ?
ಹಾಂ,
ಹಾಂ. ಮೇವೇನು ಹಾಕ್ತಿದ್ರಿ? ತಿಂಡಿ ಏನು ಕೊಡ್ತಿದ್ರಿ?
ತಿಂಡಿ ಇದು ಬೂಸ, ಹಿಂಡಿ, ಹುಳ್ಳಿಕಾಳು.
ಹಾಂ, ಹುಳ್ಳಿಕಾಳು. ಮೇವು?
ಮೇವು ಇದು ಜೋಳಕಡ್ಡಿ,
ಜೋಳದ ಸೊಪ್ಪೆ, ರಾಗಿ ಹುಲ್ಲು.
ರಾಗಿ ಹುಲ್ಲು.
ಹ್ಞೂ. ಎಲ್ಲಿ ತಗೊಂಡ್ರಿ ನೀವು ಇವು?
ಯಾವ? ಇವ ಅಲ್ಲೇ ಊರಲ್ಲೇ ತಗೊಂಡಿದ್ದು.
ಹಾಂ, ಹ್ಞೂ. ಒಂದು ವರ್ಷ ಆಯ್ತಾ ತಗೊಂಡು?
ಹಾಂ, ಅರವತ್ತೈದು.
ಎಷ್ಟಾಗಿದ್ವು? ಅರವತ್ತೈದು. ಅರವತ್ತೈದು. ಹಾಂ. ಈಗ ಮಾರಕ್ಕೆ ಬಂದಿದ್ದೀರಾ?
ಹ್ಞೂ, ಎಪ್ಪತ್ತು ಹೇಳ್ತಾವೆ.
ಎಷ್ಟು ಹೇಳ್ತಾ ಇದ್ದೀರಾ? ಎಪ್ಪತ್ತು ಸಾವಿರ. ಹ್ಞೂ. ನಂಬರ್ ಆಯ್ತಾ? ಹ್ಞೂ.
Nine five three five triple two one five two.
Nine five three five triple two one five two. ನಿಮ್ಮ ಹೆಸರು ಏನಂದ್ರಿ ನೀವು?
Jogayya.
ಮಗನ? ನೀವು ನಿಮಗೆ ಫೋನ್ ಮಾಡಿ. ಸರಿ. ಬೇರೆ ಅಣ್ಣ ಯಾರೋ ಇವು ನಿಮ್ಮವೇನಾ? ಬನ್ನಿ ಅಣ್ಣ, ಹತ್ರ ಬನ್ನಿ, ಮಾತು ಕೇಳಿಸಲ್ಲ ಅದಕ್ಕೆ. ನಿಮ್ಮ ಹೆಸರಣ್ಣ?
ಕುಮಾರ,
ಕುಮಾರ. ಯಾವ ಊರು?
ಬೆಳ್ಳೂರು.
ಬೆಳ್ಳ ಬೆಳ್ಳೂರು. ಎಷ್ಟು ದಿನದವು ಇವು ಕರು?
ಹತ್ತು ತಿಂಗಳು
ಹತ್ತತ್ತು ತಿಂಗಳು. ಈ ಹತ್ತು ತಿಂಗಳಿಗಾಲೇ ಕೊಂಬು ರೆಡಿ ಮಾಡಿದ್ದೀರಾ? ಹ್ಞೂ. ಕೆಲ್ಸಕ್ಕೆ ಹೋಗ್ಯಾವ?
ಕೆಲಸ ಮಾಡೋದು.
ಕೆಲಸ ಮಾಡವೆ. ನೀವು ತಂದಿದ್ದ ನಿಮ್ಮ ಮನೇಲಿದ್ದವ?
ತಂದಿ ತಂದಿ
ತಂದಿದ್ದು. ಎಷ್ಟಕ್ಕೆ ತಂದಿದ್ರಿ?
ನಾವು ಅರವತ್ತೈದು ಸಾವಿರ.
ಅರವತ್ತೈದು ಸಾವಿರ. ಎಷ್ಟು ದಿನ ಮೇಯಿಸಿದ್ರಿ?
ನಾವೊಂದು ಹದಿನೈದು ಸಾವಿರ.
ಹದಿನೈದು ದಿವಸ. ಅಂದರೆ ನೀವು ತರೋದು ಮಾರೋದಾ? ಹಾಂ, ಸರಿ. ಈಗ ಎಷ್ಟು ಹೇಳ್ತಾ ಇದ್ದೀರಾ?
ಈಗ ಎಪ್ಪತ್ತೈದು ಹೇಳ್ತಾ ಇದ್ವಿ.
ಎಪ್ಪತ್ತೈದು ಸಾವಿರ. ನಂಬರ್ ಆಯ್ತಾ? ಹೇಳಿ.
ನಂಬರ್ ಹೇಳ.
ಹಾಂ, ಎಪ್ಪತ್ತಾರು, ಹಾಂ, ತೊಂಬತ್ತಾರು, ಅರವತ್ತ್ಮೂರು, ಹದಿನಾಲ್ಕು, ಮೂವತ್ತೈದು,
ಮೂವತ್ತೆಂಟು ಮೂವತ್ತೈದು.
ಮೂವತ್ತೆಂಟು, ಮೂವತ್ತೈದು.
ಹಾಂ ಹಾಂ ವಿಡಿಯೋ ಮಾಡಿ ಯೂಟ್ಯೂಬಲ್ಲಿ ಹಾಕ್ತೀವಿ.
ಏನು ಕಂಡು ತಗೋತೀರಾ? ಏನು ಕಂಡು ತಗೋತೀರಾ? ಹೌದಾ?
ಹಾಂ, ಯೂಟ್ಯೂಬಲ್ಲಿ ನೋಡ್, ಟಿ ವಿಯಲ್ಲಿ ಬರಲ್ಲ, ಮೊಬೈಲಲ್ಲಿ ಬರುತ್ತೆ,
ಚಾನಲ್ನವ್ರು ಅವರು ಟಿ ವಿಲಿ ಬರಲ್ವೇನೆ?
ಹಾಂ,
ಯೂಟ್ಯೂಬಲ್ಲಿ ಬರುತ್ತೆ. ನಿಮ್ಮ ಇಲ್ವಾ ಹಸು? ಇಲ್ಲ, ನೀವು ತಗೊಳಕ್ ಬಂದಿದ್ದೀರಾ?
ಏ ಅದೊಂದು ಕರ ತಗೊಂಡಿದ್ವಿ ನಾವು.
ಹೌದಾ, ಸರಿ.
ಯೂಟ್ಯೂಬಲ್ಲಿ ಹಾಕಿದ್ರೆ ಅವ್ರು ವ್ಯಾಪಾರಕ್ಕೆ ತಗೊಳ್ಳೋರು ತಗೋತಾರೆ ಅಂತ.
ಹಾಂ, ನೋಡ್ತಾರೆ.
ಹಾಂ ಹಾಂ ಹಾಂ
ಇವಾಗ ಅವ್ರ ಫೋನ್ ನಂಬರ್ ಹೇಳವ್ರೆ, ಇವರು ಇಷ್ಟ ಆಯ್ತು ಅಂದ್ಕ ಯಾರಿಗಾದ್ರು, ಆವಾಗ ಅವರು ಇವ್ರಿಗೆ ಫೋನ್ ಮಾಡ್ತಾರೆ, ಆವಾಗ ಬಂದು ಬೇಕಾದರೆ ತಗೊಂಡು ಹೋಗ್ತಾರೆ.
ಹಾಂ ಹಾಂ ಹೌದಾ?
ಆ ರೀತಿ ಅಷ್ಟೇ. ನಾವಿನ್ ಮಾಡೋ ಉದ್ದೇಶನೇ ಅದು, ರೈತರಿಗೆ ಹೆಲ್ಪ್ ಆಗಲಿ ಅಂತ ಮಾಡೋದು.
ಸರಿ ಸರಿ.
ಹ್ಞೂ ಅಣ್ಣ, ಇವು
ಅವು ನಮ್ಮವೇ.
ಹಾಂ ಎಬ್ಬರಿಸಿ ಅಣ್ಣ ಒಂದು. ಇವು ಇವು ಎಷ್ಟು ದಿನದವ ಅಣ್ಣ? ಇವು ಎಷ್ಟು ದಿನದವು?
ಇವು ಇನ್ನೇ ಎಷ್ಟು ದಿನ ಅನ್ನಪ್ಪ, ಅವು ಒಂದು ಎಂಟು ಹತ್ತು ತಿಂಗಳು ಆವು.
ಎಂಟತ್ತು ತಿಂಗಳು. ಇವು ಹೋರಿಕರನಾ?
ಹೆಣ್ಗರ
ಹೆಣ್ಗರು. ಇವು ಎಷ್ಟು ಹೇಳ್ತೀರಾ?
ಐವತ್ತೊಂದು ಸಾವಿರ.
ಐವತ್ತೊಂದು ಸಾವಿರ. ಇವು
ಅವು ಒನ್ ಟ್ವೆಂಟಿ.
ನಿಮ್ಮ ಇವು ನಿಮ್ಮವೇ?
ಅವು ನಮ್ಮ ಹುಡುಗರು.
ಹಾಂ, ಇದು ಇದೆಷ್ಟು ಹೇಳ್ತೀರಾ?
ಎಷ್ಟು ಹೇಳ್ತಾ ಇದೆಯಾ?
ಇದು ಇದು ನಲವತ್ತೆರಡು. ಇದೇನು ನಲವತ್ತೆರಡು? ಐದು ಹೆಣ್ಗರನಾ? ಇದು
ಇದು ಅರವತ್ತೈದು ಸಾವಿರ.
ಅರವತ್ತೈದು ಸಾವಿರ. ಹೋರಿಕರನಾ?
ಹೋರಿಕರ
ಅರವತ್ತೈದು ಸಾವಿರ ಹೇಳ್ತೀರಾ ಇದು?
ಅರವತ್ತೈದು ಸಾವಿರ.
ಇವು ಎಪ್ಪತ್ತೆರಡು ಸಾವಿರ. ಇವು
ಅವು ತೊಂಬತ್ತೈದು. ಯಾರು
ಇವು
ಇಲ್ಲ ಅವ್ರು ನೋಡು, ಓನರು ದುಡ್ಡು ಎಣಿಸ್ತಾರಲ್ಲ ಅವರು.
ಹಾಂ ದರ್ಶನ್.
ಹಾ, ದರ್ಶನ್.
ಎಷ್ಟು ಎಷ್ಟು ಜೊತೆ ತಂದಿದ್ಯಾ?
ಅವ್ರು ನಾಲ್ಕು ಜೊತೆ ಇವೆ.
ನಾಲ್ಕು ಜೊತೆ, ಎಲ್ಲ ಸಣ್ಣ ಕರುಗಳೇ. ಎಷ್ಟು ಜೊತೆ ಮಾರಿದ್ಯಾ?
ಎರಡು ಜೊತೆ ಬಿಟ್ಟಿದ್ದೀನಿ.
ಎರಡು ಜೊತೆ ಕೊಟ್ಟಿದ್ದೀರಾ.
ಮತ್ತೆಪ್ಪ ನಮ್ಮ ಇಕ್ಕೊಂದು.
ಇವಾಗ ಇವ್ರು ಕೊಡ್ತಾ ಇರೋದಾ?
ಹಾಂ, ಐವತ್ತೆಂಟು.
ಎಷ್ಟು ಕೊಟ್ರಿ ಇವು? ಪರವಾಗಿಲ್ಲ, ಐವತ್ತೆಂಟು ಸಾವಿರನಾ? ಈ ಇನ್ನೂ ಎಷ್ಟು ಜೊತೆ ಇವೆ?
ಇನ್ನು ಒಂದು ಜೊತೆ, ಎರಡು ಜೊತೆ, ಮೂರು ಜೊತೆ ಇವೆ.
ಇನ್ನು ನಾಲ್ಕು ಜೊತೆ ತಂದಿದ್ದೀರಾ.
ಹ್ಞೂ
ಇನ್ನು ಇವ ಒಂದು ಜೊತೆ ಮಾರ್ತಾ ಇದ್ದೀರಾ, ಇನ್ನು ಮೂರು ಜೊತೆ ಇದ್ದಾವೆ.
ಹಾಂ,
ಸರಿ, ಅವು ವಿಡಿಯೋ ಮಾಡ್ಕೊಬರ್ತೀನಿ, ವ್ಯಾಪಾರ ಮಾಡಿ. ಇವೇನಾ ದರ್ಶನ್? ಇವೇನಾ?
ನಮ್ಮ ನಮ್ಮವೇ.
ಹಾಂ, ಇವೆಷ್ಟು?
ಅವು ಎಂಬತ್ತೆಂಟು.
ಇವು
ಇವು ಅರವತ್ತಾರು.
ಅರವತ್ತಾರು. ಇವು?
ಅವ ಐವತ್ತು ಅರವತ್ತೆಂಟು.
ಹಾಯ್. ಹ್ಞೂ
ಒಂದು ಎಪ್ಪತ್ತೇಳು ಏನು ದುಡ್ಡೇನು ಕೊಡಂಗಿಲ್ವಲ್ಲ ಅದು.
ಹ್ಞೂ ಹ್ಞೂ
ಸರಿ ಆಯ್ತು.
ನಂಬರ್ ಹೇಳು, ಅಡ್ರೆಸ್,
ನೈನ್ ಒನ್
ಹೆಸರು, ಅಡ್ರೆಸ್ಸು, ನಂಬರ್.
ಮೈಸಂದ್ರ ಹೋಬಳಿ, ತುರುವೇಕೆರೆ ತಾಲೂಕು, ತುಮಕೂರು ಜಿಲ್ಲೆ, Doshidikere.
ಹಾಂ ಹಾಂ
Nine one zero eight five three two four five one.
ವಾರ ವಾರ ಬರ್ತೀರ?
ವಾರ ವಾರ.
ಏನು ಇಷ್ಟೊಂದು ಕ್ರೇಜ್ ನಿಮಗೆ?
ಯಾವ ವ್ಯಾಪಾರ.
ಹಾಂ, ಎಲ್ಲ ಒಳ್ಳೆ ಕರುಗಳು ತರ್ತೀವಿ.
ಹಾಂ.
ಸರಿ, ಆಯ್ತು.